YELLAPUR NEWS mobile ಟಿವಿಗೆ ಸ್ವಾಗತ. ನಾನು ಜಗದೀಶ. ಯಲ್ಲಾಪುರ ಪಟ್ಟಣದ ಟಿಎಂಎಸ್ ಪೆಟ್ರೋಲ್ ಪಂಪ್ ಬಳಿ ಕವಳಿ ಕುಟುಂಬದವರಿಂದ ಬುಧವಾರ ಮಧ್ಯಾಹ್ನ ಉಳವಿ ಜಾತ್ರೆಗೆ ತೆರಳುತ್ತಿರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ವಿಜಯ ಮಿರಾಶಿ, ಕವಳಿ ಕುಟುಂಬದ ಸದಸ್ಯ ಶಿವು ಕವಳಿ ನೇತೃತ್ವದಲ್ಲಿ ಮಂಜುನಾಥ ಶಾನಭಾಗ, ಅನಿಕೇತ ಮಿರಾಶಿ, ಅರುಣ ಗುಡಿಗಾರ, ಆದಿತ್ಯ ಗುಡಿಗಾರ, ರಾಜಾ ಪ್ರಭು ವೆಂಕಟರಮಣ ಹೆಗಡೆ ಮುಂತಾದವರು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡರು. ಹಲವಾರು ದಶಕಗಳಿಂದ ಕವಳಿ ಕುಟುಂಬ ತಮ್ಮ ಹೊಲದಲ್ಲಿಯ ಗಣಪತಿ ದೇವಸ್ಥಾನದಲ್ಲಿ ಉಳವಿ ಜಾತ್ರೆಗೆ ತೆರಳುತ್ತಿರುವ ಭಕ್ತಾದಿಗಳಿಗೆ ಅನ್ನ ದಾಸೋಹ ನಡೆಸುತ್ತಾ ಬಂದಿದ್ದಾರೆ. ಇತ್ತೀಚೆಗೆ ಪಾದಚಾರಿ ಭಕ್ತರಿಗಿಂತ ಬೈಕ್, ಎತ್ತಿನ ಗಾಡಿ ಹಾಗೂ ಟ್ರಾಕ್ಟರ್ ವಾಹನಗಳಲ್ಲಿ ಉಳುವಿಗೆ ಹೋಗುವವರು ಸಂಖ್ಯೆ ಹೆಚ್ಚಾಗಿದೆ. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರ ಟಿಎಂಎಸ್ ಪೆಟ್ರೋಲ್ ಪಂಪ್, ಬಿಸಗೋಡ ರಸ್ತೆ, ಶಿವಪುರ ತೂಗು ಸೇತುವೆಯ ಬಳಿ ತೆರಳಿ ಅಲ್ಲಿಂದ ಉಳಿವಿಗೆ ತೆರಳುವ ಭಕ್ತರಿಗೆ ಕವಳಿ ಕುಟುಂಬದವರು ಊಟದ ಬಾಕ್ಸ್ಗಳನ್ನು ವಿತರಿಸುತ್ತಲಾತಾರೆ. ಬುಧವಾರ ಮಧ್ಯಾಹ್ನ ಹಾವೇರಿ ಜಿಲ್ಲೆಯ ಕೋಳೂರು ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ಭಕ್ತರು ಊಟದ ಪಾಕೆಟ್ ಅನ್ನು ಪಡೆದು ಧನ್ಯವಾದಗಳು ಅರ್ಪಿಸಿದರು. ಯಲ್ಲಾಪುರ ಪಟ್ಟಣದ ಮೂಲಕ ಪ್ರತಿವರ್ಷ ಸಾವಿರಾರು ಜನ ಭಕ್ತರು ಉಳವಿ ಜಾತ್ರೆಗೆ ತೆರಳುತ್ತಾರೆ. ಕೆಲವು ಜನ ಪಾದಯಾತ್ರೆಗಳಾಗಿದ್ದರೆ ಇನ್ನೂ ಕೆಲವು ಜನ ಬೈಕ್, ಟ್ರಾಕ್ಟರ್ ಅಥವಾ ಚಕ್ಕಡಿಯಲ್ಲಿ ಉಳವಿ ಕಡೆಗೆ ಪ್ರಯಾಣಿಸುತ್ತಾರೆ. ಈ ಕುರಿತು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ ಶಿವು ಕವಳಿ, ಬಹಳ ವರ್ಷಗಳ ಹಿಂದೆ ನಮ್ಮ ಹೊಲದಲ್ಲಿಯ ಗಣಪತಿ ದೇವಸ್ಥಾನದ ಬಳಿ ವಾರಗಟ್ಟಲೆ ಉಳುವಿ ಜಾತ್ರೆಗೆ ತೆರಳುವ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ನಡೆಯುತ್ತಿತ್ತು. ನಂತರ ನಿಧಾನವಾಗಿ ಕಡಿಮೆಯಾಗುತ್ತಾ ಬಂದಿದ್ದು, ಇದೀಗ ನಾವು ಉಳವಿ ಜಾತ್ರೆಗೆ ತೆರಳುವ ಭಕ್ತರಿಗೆ ಊಟದ ಪಾಕೆಟ್, ಶುದ್ಧ ಕುಡಿಯುವ ನೀರನ್ನು ವಿತರಿಸುತ್ತಿದ್ದೇವೆ. ಮುಂದೆ ಸಾರ್ವಜನಿಕರ ಸಹಕಾರ ದೊರೆತರೆ ಹಿಂದಿನಂತೆ ವಾರಗಟ್ಟಲೆ ಅನ್ನದಾಸೋಹ ಮಾಡುವ ಯೋಜನೆ ಇದೆ ಎಂದು ಹೇಳಿದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಪಾದಯಾತ್ರಿಗಳಿಗೆ ಎಲ್ಲರಿಗೂ ಸ್ವಾಗತ ಕೊಡ್ತೇವೆ. ಪ್ರತಿ ವರ್ಷದಂತೆ ಏನು ನಾವು ಅನ್ನ ಸಂತರ್ಪಣೆಯನ್ನು ಕೊಡ್ತಾ ಇದ್ವಿ, ಅಂದೇ ಅದೇ ನಿಯಮನ ಇವತ್ತಿನ ದಿನ ವಿಜಯಣ್ಣನ ನೇತೃತ್ವದಲ್ಲಿ ಈ ಸಲ ಮಾಡಿದ್ದೇವೆ. ಇನ್ನೂ ಪಾದಯಾತ್ರೆಗಳು ಸುಮಾರು ಕ- ಸ್ಥಳದಿಂದ ಅಲ್ಲಿ ಗಣೇಶ್ ಕಟ್ಟಾಗಿ ಅಲ್ಲೆಲ್ಲ ಹಾಲ್ಟ್ ಮಾಡೋರಿದ್ದಾರೆ. ಇಲ್ಲಿಂದ ಅವ್ರಿಗೆ ಪ್ರಸಾದನ ವಿತರಣೆ ಅಲ್ಲಿ ತನಕ ಮುಟ್ಟಿಸ್ಬೇಕು ಅನ್ನೋದು ನಮಗೆ. ಮತ್ತೆ ಯಥಾಶಕ್ತಿ ಮುಂದೆ ಹೆಚ್ಚಿನ ಅನುಕೂಲ ಆಯ್ತು ಅಂತ ಹೇಳಿದ್ರೆ ಮುಂದಿನ ವರ್ಷ ಇನ್ನೂ ಮೂರು ನಾಲ್ಕು ದಿನ ಅನ್ನ ಸಂತರ್ಪಣೆನ ಮಾಡಬೇಕು ಅಂತ ಕೊಂಡೇಳಿ ಇಚ್ಛೆಯನ್ನು ಹೊಂದಿದ್ದೇವೆ. ಎಲ್ಲ ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ ಶುಭ ಹಾರೈಸ್ತಾ.